ಗೆಳೆಯರೇ ನಮಸ್ತೆ. ಆ್ಯಕ್ಚುಲಿ ನಮ್ಮನೆಯಿಂದ ನಮ್ಮನೆ ಹಿಂದೆಯಿಂದ ಒಂದು ಅರ್ಧ ಕಿಲೋಮೀಟರ್ ನಮ್ಮ ಮನೆಯಿಂದ ಹಿಂದೆ, ಮನೆ ಹಿಂದೆ ಕಬಿನಿ BackWater ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ನಾನು ಒನ್ ಮಂತ್ ಬ್ಯಾಕಲ್ಲಿ ಬಂದಿದ್ದಾಗ ಫುಲ್ ನೀರು ಖಾಲಿಯಾಗಿ ಹೋಗಿತ್ತು. ಮಳೆ ಇಲ್ಲದೇ ಇರೋದಕ್ಕೆ ಕಾರಣ ಫುಲ್ ನೀರು ಖಾಲಿಯಾಗಿತ್ತು. ಬಟ್ ಈಗ ಮಳೆ ತುಂಬ ಅದರಿಂದ ಡ್ಯಾಮ್ ಅಂತೂ ತುಂಬೋಗಿದೆ. ಹೊಳೆ ಇದು ನಮ್ಮನೆ ಹಿಂದೆ ಇರುವ BackWater. ಆ್ಯಕ್ಚುಲಿ ನೀರು ಫುಲ್ ತುಂಬಿದೆ. ನೋಡೋಕ್ಕೆ ಒಂಥರ ಚಂದ. ನೀರು ಖಾಲಿ ಆದ್ರಂತೂ ಫುಲ್ ಸೆಂಟ್ರ್ ಪಾಯಿಂಟ್ ತನಕ ನೀರು ಖಾಲಿಯಾಗೋಗಿರುತ್ತೆ. ಬಟ್ ಈಗ ತುಂಬಿದೆ ನೀರಂತೂ. ಒಳ್ಳೆ ನೋಡೋಕ್ಕಂತೂ ವ್ಯೂಸ್ ಅಂತೂ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ನೋಡಿ. ಮಳೆ ಇಲ್ಲ ಅಂದರೆ ಫುಲ್ ನೀರು ಖಾಲಿನೇ ಆಗೋಗಿರುತ್ತೆ. ಆ್ಯಕ್ಚುಲಿ ಇನ್ನೂ ನೀರು ಬರುತ್ತೆ. ಇನ್ನೊಂದು ವಾರ ಏನಾದರೂ ಕಂಟಿನ್ಯೂಸ್ ಆಗಿ ಮಳೆ ಆದರೆ ನಮ್ಮ ಈ ಕಡೆ ಮತ್ತು ಕೇರಳ ಸೈಡು ಮಳೆ ಜೋರಾಗಾಯಿತು ಅಂತ ಅಂದರೆ ಇನ್ನೊಂದು ವಾರದಲ್ಲಿ ಇನ್ನೊಂದು ವಾರ ಮಳೆ ಆಯಿತು ಅಂದರೆ ಇಲ್ಲಿ ತನಕನೂ ನೀರು ಬರುತ್ತೆ, ಈ ಪಾಯಿಂಟ್ ತನಕನೂ ನೀರು ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಒಂಥರ ಚೆಂದ. ಆ್ಯಕ್ಚುಲಿ ಮಳೆ ಇಲ್ಲದಕ್ಕೂ ಮಳೆ ಇರದೇ ಇದ್ದ ಟೈಮಲ್ಲೆಲ್ಲ ಫುಲ್ ನೀರು ಖಾಲಿ ಆಗೋಗಿತ್ತು. ಆ್ಯಂಡ್ ಸಮ್ಮರ್ ಟೈಮಲ್ಲಿ ಸಮ್ಮರ್ ಟೈಮಲ್ಲಂತೂ ಇಲ್ಲಿ ಕ್ಯಾಂಪಿಂಗ್ ಎಲ್ಲ ಮಾಡ್ಬೋದು. ಬಟ್ ಯಾವುದೇ ಥರದ ಇಂಡಿಸಿಪ್ಲಿನ್ ಆ್ಯಕ್ಟಿವಿಟೀಸ್ ಮಾಡಬಾರ್ದು ಅಷ್ಟೇ. ಡಿಸಿಪ್ಲಿನಾಗಿ ಬಂದು ಬೇಕಾದ್ರೆ ಕ್ಯಾಂಪಿಂಗ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ. ಬಟ್ ಈಗ ನೀರು ತುಂಬಿದೆ, ಬಟ್ ಈಗ ಕ್ಯಾಂಪಿಂಗ್ ಮಾಡೋಕ್ಕಾಗಲ್ಲ. ಇನ್ನೂ ನೀರು ಬರುತ್ತೆ, ಮಳೆ ಆಗುತ್ತೆ, ಇನ್ನೂ ಒಂದು ವಾರ ಮಳೆ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡುವ, ನೋಡಿ ಎಷ್ಟು ಚೆನ್ನಾಗಿದೆ, <laughs> ತುಂಬ ಚೆನ್ನಾಗಿದೆ ಅಲ್ಲ ಗೆಳೆಯರೆ, ಸೂಪರ್, ಮೈಂಡ್ ಬ್ಲೋಯಿಂಗ್. ನೋಡೋಕ್ಕೆ ಒಂಥರ ಚಂದ. ನೋಡಿ ಅಲ್ಲಿ ಲಾಸ್ಟ್ ಒಂದು ನಿಮಗೆ ಕಾಣ್ತಿರ್ಬೋದು, ಲಾಸ್ಟಲ್ಲಿ ಅಲ್ಲಿಂದ ಆಚೆಗೆ ಹೋಗುತ್ತೆ ನೀರು. ಹ್ಞೂ ಫುಲ್ ನೀರು ಹೋಗುತ್ತಂತ. ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೆಳೆಯರೆ.